ಮತ್ತೆ ಪರಪ್ಪನ ಅಗ್ರಹಾರಕ್ಕೆ ನಾರಾಯಣಗೌಡರು ಶಿಫ್ಟ್. ಜಾಮೀನು ಅರ್ಜಿ ತೀರ್ಪನ್ನ ನಾಳೆಗೆ ಮುಂದೂಡಿಕೆ ಮಾಡಲಾಗಿದೆ. ನಾಳೆ ತೀರ್ಪನ್ನ ಪ್ರಕಟ ಮಾಡಲಿದೆ ಎಸಿಎಂಎಂ ಕೋರ್ಟ್. ಕುಮಾರಸ್ವಾಮಿ ಲೇಔಟ್ ಪೊಲೀಸರು ನಾರಾಯಣಗೌಡರನ್ನ ವಶಕ್ಕೆ ಪಡೆದಿದ್ರು. ನೋಡಿ, ಎರಡು ಸಾವಿರದ ಹದಿನೇಳರಲ್ಲಿ ದಾಖಲಾಗಿದ್ದಂತಹ ಕೇಸ್ ಸಂಬಂಧ ನಾರಾಯಣಗೌಡರನ್ನ ಕುಮಾರಸ್ವಾಮಿ ಲೇಔಟ್ ಪೊಲೀಸರು ವಶಕ್ಕೆ ಪಡ್ಕೊಂಡಿದ್ರು. ವಶಕ್ಕೆ ಪಡೆದು ನ್ಯಾಯಾಲಯಕ್ಕೆ ಇವತ್ತು ಹಾಜರುಪಡಿಸಲಾಗಿತ್ತು. ಪ್ರಕರಣ ಸಂಬಂಧ ಕೋರ್ಟಲ್ಲಿ ವಾದ ಪ್ರತಿವಾದ ಕೂಡ ಆಗತ್ತೆ. ವಾದ ಪ್ರತಿವಾದವನ್ನ ಆಲಿಸಿ ನಾಳೆಗೆ ಕೋರ್ಟ್ ಈಗ ಜಾಮೀನು ತೀರ್ಪನ್ನ ಮುಂದೂಡಿಕೆ ಮಾಡಲಾಗಿದೆ. ಚಿಕ್ಕಜಾಲ ಠಾಣೆ ಪ್ರಕರಣ ಸಂಬಂಧ ಜಾಮೀನನ್ನ ಪಡ್ಕೊಂಡಿದ್ರು ನಾರಾಯಣಗೌಡ. ಇವತ್ತು ಜೈಲಿಂದ ರಿಲೀಸ್ ಆಗಿ ಮತ್ತೆ ಜೈಲಿಗೆ ಶಿಫ್ಟ್ ಆಗಿದ್ದಾರೆ. ನಾರಾಯಣಗೌಡರ ಪರ ಹಿರಿಯ ವಕೀಲ ಎಲ್ ಜಿ ಕುಮಾರ್ ಅವರು ವಾದ ಮಂಡನೆ ಮಾಡಿದ್ರು. ಇವತ್ತು ಕೂಡ ಎರಡ್ ಸಾವಿರದ ಹದಿನೇಳರ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ವಾದ ವಿವಾದಗಳಾಯಿತು ಕೋರ್ಟಲ್ಲಿ. ಕೋರ್ಟ್ ನಾಳೆಗೆ ಜಾಮೀನು ಅರ್ಜಿ ತೀರ್ಪನ್ನ ಮುಂದೂಡಿಕೆ ಮಾಡಿದೆ. ನೋಡಿ, ಪರಪ್ಪನ ಅಗ್ರಹಾರದಿಂದ ಬಿಡುಗಡೆಯಾಗಿದ್ರು ನಾರಾಯಣಗೌಡರು. ಈಗ ಮತ್ತೆ ಪರಪ್ಪನ ಅಗ್ರಹಾರಕ್ಕೆ ಶಿಫ್ಟ್ ಆಗಿದ್ದಾರೆ. ಜಾಮೀನು ಅರ್ಜಿ ತೀರ್ಪನ್ನ ಈಗ ಕೋರ್ಟ್ ನಾಳೆಗೆ ಮುಂದೂಡಿಕೆ ಮಾಡಿದೆ. ಎಸಿಎಂಎಂ ಕೋರ್ಟ್ ನಾಳೆ ತೀರ್ಪನ್ನ ಪ್ರಕಟ ಮಾಡುತ್ತೆ. ಇವತ್ತು ವಾದ ಪ್ರತಿವಾದ ಎರಡೂ ಕೂಡ ಆಗಿದೆ. ಕುಮಾರಸ್ವಾಮಿ ಲೇಔಟ್ ಪೊಲೀಸರು ನಾರಾಯಣಗೌಡರನ್ನ ವಶಕ್ಕೆ ಪಡ್ಕೊಂಡಿರ್ತಾರೆ. ರಿಲೀಸ್ ಆಗಿದ್ರು. ಅದಾದ್ಮೇಲೆ ಮತ್ತೊಂದು ಕೇಸ್ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಅಂದ್ರೆ ಎರಡ್ ಸಾವಿರದ ಹದಿನೇಳರಲ್ಲಿ ದಾಖಲಾಗಿದ್ದಂತ ಕೇಸ್ಗೆ ಸಂಬಂಧಪಟ್ಟಂತೆ ಕುಮಾರಸ್ವಾಮಿ ಲೇಔಟ್ ಪೊಲೀಸರು ನಾರಾಯಣಗೌಡರನ್ನ ವಶಕ್ಕೆ ಪಡ್ಕೊಂಡಿರ್ತಾರೆ. ಮತ್ತೆ ಇವತ್ತು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆ ನ್ಯಾಯಾಲಯಕ್ಕೆ ಹಾಜರು ಕೂಡ ಪಡಿಸಲಾಗುತ್ತೆ. ಆ ಪ್ರಕರಣ ಸಂಬಂಧ ಕೋರ್ಟ್ ಅಲ್ಲಿ ಒಂದ್ ಕಡೆ ನಾರಾಯಣಗೌಡರ ಪರ ವಕೀಲರು ಹಾಗೆ ಮತ್ತೆ ಆ ವಾದ ಪ್ರತಿವಾದಗಳು ಕೂಡ ಆಗತ್ತೆ, ಪ್ರತಿವಾದಗಳು ಕೂಡ ನಡೆಯುತ್ತೆ. ವಾದ ಪ್ರತಿವಾದವನ್ನ ಆಲಿಸಿ ಈಗ ಜಾಮೀನು ಕೊಡ್ಬೇಕಾ ಬೇಡವಾ ಎಲ್ಲದರ ಬಗ್ಗೆ ಜಾಮೀನು ತೀರ್ಪು ನಾಳೆಗೆ ಕೋರ್ಟ್ ಮುಂದೂಡಿಕೆ ಮಾಡಲಾಗಿದೆ. ಹಾಗಾಗಿ ಮತ್ತೆ ಪರಪ್ಪನ ಅಗ್ರಹಾರಕ್ಕೆ ಶಿಫ್ಟ್ ಆಗಿದ್ದಾರೆ ನಾರಾಯಣಗೌಡರು. ಚಿಕ್ಕಜಾಲ ಠಾಣೆ ಪ್ರಕರಣ ಸಂಬಂಧ ಜಾಮೀನನ್ನ ನಾರಾಯಣಗೌಡರು ಪಡ್ಕೊಂಡಿದ್ರು. ಇವತ್ತು ಜೈಲಿನಿಂದ ರಿಲೀಸ್ ಆಗಿದ್ರು. ರಿಲೀಸ್ ಆದ್ರೂ ಕೂಡ ಎರಡ್ ಸಾವಿರದ ಹದಿನೇಳರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮತ್ತೆ ಜೈಲಿಗೆ ಆ ಶಿಫ್ಟ್ ಆಗಿದ್ದಾರೆ. ಹಾಗಾಗಿ ನಾಳೆ ಆ ಈ ಈ ಎರಡ್ ಸಾವಿರದ ಹದಿನೇಳರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇವತ್ತೇನು ವಾದ ಪ್ರತಿವಾದಗಳಾಯ್ತು, ಅದಕ್ಕೆ ಸಂಬಂಧಪಟ್ಟಂತೆ ನಾಳೆ ಆ ಜಾಮೀನು ಸಿಗುತ್ತಾ ಏನು ಕಾದ್ ನೋಡ್ಬೇಕಾಗಿದೆ.
ಆ ವಾರಂಟ್ ಬೇಕು ತೊಗೊಂಬರ್ರಿ. ತಗೊಂಬರ್ರಿ ಅಲ್ಲಿ. ಬೇಕಾದ್ರೆ ಒಂದ್ ಇಬ್ಬರು ಜನ ವಾರಂಟ್ ಅದಾರ. ವಾರಂಟ್ ಯಾರು ನೀವು ಆ ವಾರಂಟ್ ತಗೊಂಬಂದ್.
ಆ ವಾರಂಟ್ ಬೇಕು ತೊಗೊಂಬರ್ರಿ.
ಹಾಂ,
ತಗೊಂಬರ್ರಿ. ಅಲ್ಲಿ ಬೇಕಾದ್ರೆ ಒಂದ್ ಇಬ್ಬರು ಜನ ವಾರಂಟ್.
ಅಲ್ಲ ಅಲ್ಲ, ಹಾಸ್ಪಿಟ್ಲಲ್ಲಿ.
ವಾರಂಟ್ ಯಾರು?